ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಹೂಗಳೇ, ಒಬ್ಬಳು ಸುಂದರ ಇದ್ದಳು.
ನೀನು ಪ್ರಕೃತಿಯ ಮಾತೆಯ ಒಂದೊಂದು ಪರಿಗ್ರಹಗಳ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಆನಂದಿಸುತ್ತಿರುವೆ. ನಾನು ನಿನ್ನ ದೇಹದ ಒಂದೊಂದು ಅಂಗಗಳನ್ನು ಎಲ್ಲಿ ಯಾವ ರೀತಿಯಲ್ಲಿ ಮುಟ್ಟಿ ಆನಂದಿಸಲಿ ಎಂದು ಹೆಚ್ಚಾಗಿ ಕುಳಿತಿದ್ದೇನೆ ಶ್ರಾವಣಿ ದೇವಿಯವರೇ.
ಏ, ಯಾರು ನೀನು? ಒಂಟಿಯಾದ ಹೆಣ್ಣು ಮಗಳಿಗೆ ಈ ರೀತಿ ಮಾತನಾಡಿದ್ಯಾ ಆದ್ರೆ ಕಾಲಲ್ಲಿರುವ ಮೆಟ್ಟು ತೆಗೆದುಕೊಂಡು ಕೆಂಡಿಗೆ ಬಾರಿಸಬೇಕಾಗುತ್ತೆ ಬಲ ಜೋಕೆ.
ಲೇ ಬಜಾರಿ ಎಣ್ಣೆ, ಜಡ ಇರುವ ನಾರಿಗೆ ಇಷ್ಟು ಸೊಕ್ಕಿರಬೇಕಾದರೆ ಇನ್ನು ಮೀಸೆ ಬಿಟ್ಟ ನನಗೆಷ್ಟಿರಬಾರದು ಟೋಗರ. ಉತ್ತರದಲ್ಲಿ ಮಾತನಾಡಲು ನಿನ್ನಲ್ಲೂ ಧೈರ್ಯ ಇದೆ ಈ ಮಿಸ್ಟರ್ ರುದ್ರಯ್ಯನಿಗೆ.
ಓಹೋ, ನೀನಾ? ನೋಡು, ನೀನು ಎಂತವನು ಅಂತ ನನಗೆ ಚೆನ್ನಾಗಿ ಗೊತ್ತು. ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಅಷ್ಟೇ ಅಲ್ಲ, ಪುಂಡ ಪೋಖ್ರಿಗಳಿಗೆ ಸಹಾಯವನ್ನು ಮಾಡ್ತಾ ನೀನು ಮಾಡ್ತಿರುವ ಕೆಟ್ಟ ಕೆಲಸ, ಬಡವರ ಆಸ್ತಿಯನ್ನು ದೋಚಿಕೊಂಡು ನೀನು ಎಂತ ಕೆಲಸ ಮಾಡ್ತಾ ಇದ್ದೀಯ ಅಂತ ದಿನ ನ್ಯೂಸಿನಲ್ಲಿ ನಾನು ನೋಡ್ತಾ ಇದ್ದೇನೆ ನಿನ್ನ ಜಾತಕದ ಫಲವನ್ನು.
ಏ ಬಜಾರಿ ಎಣ್ಣೆ, ಹೆಚ್ಚಿಗೆ ಮಾತನಾಡಿದರೆ ಅರಕ್ಷಣದಲ್ಲಿ ಸುಟ್ಟು ಹಾಕುವೆ ನಿನ್ನ ಶೀಲ ಸೌಭಾಗ್ಯವನ್ನು. ಹಠಯೋಗಿ, ಶಿವಯೋಗಿ, ರಾಜಯೋಗಿ ಈ ಮೂರು ಅಂತರ್ಮುಖಗಳ ಅಂತರಾಳದಲ್ಲಿ ಮೈಗೂಡಿಸಿಕೊಂಡು ಈ ಮಿಸ್ಟರ್ ರುದ್ರಯ್ಯ.
ಏ, ಓಟನ್ನು ತೆಗೆದುಕೊಂಡು ಜನರಿಗೆ ಸಹಾಯ ಮಾಡುವುದನ್ನು ಬಿಟ್ಟು ಈ ರೀತಿ ಮಾಡಿದ್ರೆ ಆದ್ರೆ ಈ ಜನರು ನಿನ್ನನ್ನು ಮೇಲಕ್ಕೆ ಎತ್ತುವುದಿಲ್ಲ ಕಣೋ. ಒದ್ದು ಬುದ್ಧಿಯನ್ನು ಕಲಿಸುತ್ತಾರೆ ಈ ನಮ್ಮ ಕರುನಾಡಿನ ಜನ.
ಲೇ ಸೊಕ್ಕಿನ ಎಣ್ಣೆ, ರಾಜಕೀಯ ಚಾಣಕ್ಯ ಈ ಮಿನಿಸ್ಟರ್ ರುದ್ರಯ್ಯನಿಗೆ ನನಗೆ ಉಪದೇಶವನ್ನೇ ಮತಿಗೆಟ್ಟ ಮಂಕು ಸೂಳೆ.
ಮತಿಗೆಟ್ಟ ಹೆಣ್ಣು ನಾನಲ್ಲ ಕಣೋ, ಮತಿಗೆಟ್ಟ ಗಂಡು ನೀನು ಕಣೋ, ನೀನು. ರಾಜಕೀಯದ ಚಟಕ್ಕೆ ಬಿದ್ದು ಈ ರೀತಿ ಹೆಣ್ಣು ಮಕ್ಕಳಿಗೆ ಮಾತನಾಡಿದ್ರೆ ಆದ್ರೆ ಈ ಕಲಿತ ಹೆಣ್ಣಿನ ಕೈ ಚಳಕವನ್ನು ತೋರಿಸಬೇಕಾಗುತ್ತೆ. ಬಲ ಹುಷಾರ್.
ಕಲಿತ ಹೆಣ್ಣು.
ಲೇ ಕಲಿತ ಹೆಣ್ಣ, ಕಲಿತ ಹೆಣ್ಣಿನ ನಾಡಿಗೆಯರ ಕಥೆ ವಿವರಿಸಿ ಹೇಳ್ತೇನೆ, ಚೆನ್ನಾಗಿ ಕೇಳು. ತುಂಡು ಬಟ್ಟೆ ಹಾಕಿ ಪಾರ್ಕ್ ಲಾಡ್ಜ್ ಅಂತ ಹೋಗಿ ಬಟ್ಟೆ ಬದಲಿಸಿಕೊಂಡು ಬರುವ ನಿನ್ನಂತ ಕಲಿತ ಕೈಯಾಳಷ್ಟಿಲ್ಲ ಏನಿನ ಕೆಟ್ಟ ಸಮಾಜದಲ್ಲಿ. ಕಾಲೇಜ್ ಕಲಿಯುತ್ತೇನೆಂದು ಹೋಗಿ ಶ್ರೀಮಂತರ ಸಹವಾಸ ಮಾಡಿ ಡ್ರಗ್ಸ್, ಗಾಂಜಾ, ಹಫೀಮಂತ ದುಷ್ಟ ಚಟಗಳಿಗೆ ಬಲಿಯಾಗಿ ಶೀಲ ಭಕ್ತಿಯನ್ನು ಅರಿದು ಬರುವ ನಿನ್ನಂತ ಕೈಯಾಳಿಗಳ ಎಷ್ಟಿಲ್ಲ ಏನಿನ ಹೊಲಸು ಬುದ್ಧಿಯಲ್ಲಿ. ಉನ್ನತ ಹುದ್ದೆಗೆ ಏರಲು ಹಿರಿಯ ಅಧಿಕಾರಿಗಳೊಂದಿಗೆ ಕಾಮದ ರಸದೂಟ ಮಾಡಿಸಿ ಸೀಟು ಗಿಟ್ಟಿಸಿಕೊಂಡು ಬರುವ ನಿನ್ನಂತ ಕಲಿತ ಕೈಯಾಳುಗಳಷ್ಟಿಲ್ಲ ಏನಿನ ಹೊಲಸು ದುನಿಯಾದಲ್ಲಿ. ನನ್ನಂತ ರಾಜಕೀಯ ಚಾಣಾಕ್ಷ ಅಂತಿರಲಿ, ಮಿಂಚಿನ ಮಿಟುಕಲಾಡಿಗಳಷ್ಟಿಲ್ಲ ಏನಿನ ಹೊಲಸು ಬುದ್ಧಿಯಲ್ಲಿ. ಏ, ನಿನ್ನಂತ ಕಲಿತ ಹೆಣ್ಣುಗಳಿಗೆ ಇಲ್ಲಿ ಸ್ಥಾನವಿಲ್ಲ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊ.
ಏ, ಅಧಿಕಾರ ಇದೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ ನಾಯಿ. ಈ ಐದು ಬೆರಳು ಸಮ ಇಲ್ಲ ಅನ್ನೋದನ್ನ ಚೆನ್ನಾಗಿ ನೆನಪಿಟ್ಕೋ. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಯಾರು ಬೇಕಾದ್ರೂ ಹೇಗಾದ್ರೂ ಇರ್ತಾರೆ. ಅದನ್ನು ಕೇಳೋದಕ್ಕೆ ನೀನ್ಯಾರು? ನೀನು ಒಬ್ಬ ರಾಜಕಾರಣಿಯಾಗಿ ಇದೇ ರೀತಿ ಮಾತನಾಡಿದ್ದೆ ಆದ್ರೆ ಓಟು ಹಾಕಿದ ಜನ ಬೂಟು ಗಾಲಿನಿಂದ ಒದ್ದು ನಿನಗೆ ಬುದ್ಧಿಯನ್ನು ಕಲಿತಾರೆ. ಹುಷಾರ್ ಕಣ, ಹುಷಾರ್.
ಲೇ ಸಕ್ಕಿನ ಸೂಳೆ, ಈ ನಿನ್ನ ಸಕ್ಕಿನ ಮಾತಿಗೆ ಅರಕ್ಷಣದಲ್ಲೇ ಅಂತ ನೋಡುವೆ. ಬಾರೇ ಬಾ.
ಹೇಳ ಕೈಯನ್ನು, ಇಲ್ಲವಾದರೆ ಕ್ಷಣ ಹತ್ತದಲ್ಲಿ ಕತ್ತರಿಸುವೆ ಈ ನಿನ್ನ ಕತ್ತನ್ನು.
ಹಸಿನ ಹೆಬ್ಬುಲಿ ಬೇಟೆಯನ್ನು ನಡುವಲ್ಲಿ ನಿಲ್ಲಿಸಿ ಅರಗಾಯ ಮಾಡಿದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಹುಲಿ ಹುಲಿ ಅಲ್ಲವೇ ನೀನು, ಇಲಿ. ಹುಲಿ, ಹೆಬ್ಬುಲಿ, ಸಿಂಹದ ಮರಿ ನಾನಿರುವಾಗ ನಿನಗೆಲ್ಲಿ ಬರಬೇಕು ಆ ತಾಕತ್ತು? ರಾಜಕೀಯ ಸೊಕ್ಕಿನಲ್ಲಿ ಮೆರೆಯುತ್ತಿರುವ ಹಗಲನಗಲ ಸುರಿಮಳೆಯ ಸುತ್ತ ರಾಜಕೀಯ ಮಾಡುವ ರಣಹೇಡಿ ನೀನು.
ಲೇ ಬದ್ಮಾಶ್, ಪ್ರಜೆಗಳ ಮತ ಹಾಕಿ ಟಿವಿ ಮುಂದೆ ಕುಳಿತು ನಿದ್ರಿಸುತ್ತಿರುವಾಗ ನೀನಾರಲೇ ಪ್ರಜೆ ಎಂದು ಕೇಳೋಣ.
ಪ್ರಜೆ, ಈ ಭಾರತೀಯ ಪ್ರಜೆ ನಿನ್ನ ಮುಂಗೈ ಹಿಡಿದು ಕೇಳುವ ತಾಕತ್ತು ಪ್ರತಿಯೊಬ್ಬ ಪ್ರಜೆಗೂ ಹಕ್ಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಪವಿತ್ರವಾದ ಸಂವಿಧಾನವನ್ನು ತಿರುಮರು ಮಾಡಿ ನಿಮಗೆ ಹೆಂಗ್ ಬೇಕೋ ಹಾಗೆ ಆದೇಶ ಹೊರಡಿಸಿ ಆಡಳಿತ ಮಾಡುತ್ತಿರುವರಲ್ಲ, ನಾಚಿಕೆ ಬರಬೇಕು. ಭಾರತದಲ್ಲಿ ಹುಟ್ಟಿದ್ದಕ್ಕೆ, ನಿಷ್ಕಲ್ಮಶವಾದ ರಾಜಕೀಯ ಗದ್ದುಗೆ ಏರಿದ್ದಕ್ಕೆ. ಏ ಪ್ರಜೆಗಳೇ, ಏ ಹೇಳಿ, ಎದ್ದೇಳಿ, ಎದ್ದು ಬಂದು ಇವನಿಗೆ ನಿಮ್ಮ ಕಾಲಲ್ಲಿರುವ ಚಪ್ಪಲಿ ತೆಗೆದು ಒಡೆಯಿರಿ.
ಲೇ ಬಡಕಾಯಿ, ದೇಶ ಈಶ ದೇಶಾಭಿಮಾನ ಎಂದು ಪ್ರವಚನ ಎತ್ತೀಯಲ್ಲ, ನೀನು ಗಾಂಧಿನ ಅಥವಾ ಸುಭಾಷ್ ಚಂದ್ರ ಬೋಸ ಇಲ್ಲ ಭಗತ್ ಸಿಂಗ್ನ?
ಏ! ಅಂತ ಮಹಾತ್ಮರ ಹೆಸರು ನಿನ್ನ ಹೊಲಸು ಬಾಯಿಂದ ನುಡಿಯಬೇಡಲೇ ರಣಹೇಡಿ. ಜಾತಿ, ಮತ, ಮೇಲು ಕೀಳು, ಎಂಡ ಕಂಡ ಎಂದು ರಾಜಕೀಯ ಮಾಡುವ ಕೈಲಾಗದ ಹೆಂಗಸರು ನೀವು. ಜಾತಿ, ಮತ, ದುಡ್ಡು ದುಡ್ಡು, ಎಂಡ ಕಂಡ ಎಂದು ಇವುಗಳನ್ನೆಲ್ಲ ಬಿಟ್ಟು ಒಂದೇ ಒಂದು ಚುನಾವಣೆಯನ್ನು ಎದುರಿಸು. ನಿನ್ನ ಮನೆಯವರೇ ನಿನಗೆ ಓಟ್ ಹಾಕೋದಿಲ್ಲ. ನಿನ್ನ ಠವಣಿ ಕಳೆದುಕೊಂಡು ಮನೆಯಲ್ಲಿ ನಾಯಿ ತರ ಬಿದ್ದಿರ್ಬೇಕಾಗುತ್ತದೆ.
ಆ ಹುಚ್ಚು ಜನರ ಚಪಲತೆಯನ್ನು ತೀರಿಸುವುದಕ್ಕೆಂದೇ 6 ತಿಂಗಳಿಗೆ ವರ್ಷಕ್ಕೊಮ್ಮೆ ಎಲೆಕ್ಷನ್ ಮಾಡುತ್ತೇವೆ.
ಏ ಬಂಡ ಬಡ್ಡಿ ಮಗನೇ, ಓಟ್ ಹಾಕಿ ಆ ಸೀಟಿಗೆ ಕಳಿಸಿದ ನಿನ್ನ ಪಾಲಿನ ದೇವರುಗಳು ಈ ಜನ. ಇವರಿಗೆ ಹುಚ್ಚು ಜನ ಅಂತ ಕರಿತೀಯ? ಈ ಪ್ರಜೆಗಳು ಪುಟಿದೆದ್ದರೆ ಒಂದೊಂದು ಸಿಡಿ ಬಾಂಬುಗಳು ಇದ್ದಂತೆ. ರೌಡಿ ರೌಡಿ ಸಾಮ್ರಾಜ್ಯ ಕಟ್ಟಿಕೊಂಡು ಆಳುತ್ತಿರುವ ನಿಮ್ಮಂತ ಷಂಡರಿಗೆ ಅವರ ದ್ವೇಷ ಎಂಬ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗ್ತೀಯ. ಬಲು ಎಚ್ಚರ.
ನಿನ್ನಂತಹ ವಿವೇಕಿ ಜೊತೆ ವಾದ ಮಾಡಲು ನಾನೇನು ಬೀದಿ ಬಿಕಾರಿಯಲ್ಲ. ಒತ್ತು ನೋಡಿ ನಿನ್ನನ್ನು, ನಿನ್ನ ಮೇಲೆ ಇಲ್ಲ ಸಲ ಕೇಸ್ ಹಾಕಿಸಿ ಜೈಲಿನಲ್ಲಿ ಜೀವಂತ ಕೊಳೆಯಂತೆ ಮಾಡುತ್ತೇನೆ. ಮಾಡಿದರೆ ನನ್ನ ಹೆಸರು ಮಿಸ್ಟರ್ ರುದ್ರಯ್ಯನೇ ಅಲ್ಲ. ಬರ್ತೇನೆ, ಮೈಂಡ್.